ನಮಸ್ತೆ ಸ್ನೇಹಿತರೆ, Quick Manaranjaneಗೆ ಸ್ವಾಗತ. ಮನರಂಜನಾ ಜಗತ್ತು ಮಾಯೆ ಇದ್ದಂತೆ ಅಂತಲೇ ಹೇಳ್ಬೋದು. ಅಲ್ಲಿ ಯಾವಾಗ ಏನಾಗತ್ತೆ ಗೊತ್ತಾಗೋದೇ ಇಲ್ಲ. ಅದರಲ್ಲೂ ವಿವಾದಗಳಿಗಂತೂ ಲೆಕ್ಕವೇ ಇಲ್ಲ ಅಂತಲೇ ಹೇಳ್ಬೋದು. ಚಿತ್ರರಂಗವೇ ಆಗಲಿ ಅಥವಾ ಕಿರುತೆರೆಯೇ ಇರಲಿ, ವಿವಾದಗಳು ಸಾಮಾನ್ಯ. ಕನ್ನಡದ ನಟ ನಟಿಯರು ಅದೆಷ್ಟೋ ವಿವಾದಗಳನ್ನು ಮಾಡಿಕೊಂಡಿದ್ದಾರೆ. ಹಾಗೆ ಕಿರುತೆರೆಯಿಂದ ಹಲವು ನಟ ನಟಿಯರು ಕೂಡ ಕಿರಿಕನ್ನ ಮಾಡಿಕೊಂಡು ಬ್ಯಾನ್ ಕೂಡ ಆಗಿದ್ದಾರೆ. ಇವತ್ತಿನ ಈ ವಿಡಿಯೋದಲ್ಲಿ ಆ ರೀತಿಯಾಗಿ ಕಿರಿಕನ್ನ ಮಾಡಿಕೊಂಡು ಬ್ಯಾನ್ ಆದಂತಹ ನಟ ನಟಿಯರು ಯಾರು, ಯಾವ ರೀತಿಯಾಗಿ ಕಿರಿಕನ್ನ ಮಾಡಿಕೊಂಡಿದ್ದಾರೆ, ಅದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಆದ್ರಿಂದ ಸ್ವಲ್ಪವೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಕನ್ನಡ ಕಿರುತೆರೆ ಮತ್ತು ಚಂದನವನದಲ್ಲಿ ಗುರುತಿಸಿಕೊಂಡಿರುವಂತಹ ನಟ ಚಂದನ್ ಕುಮಾರ್ ಅವರನ್ನ ತೆಲುಗು ಕಿರುತೆರೆಯಿಂದ ಬ್ಯಾನ್ ಮಾಡಲಾಗಿತ್ತು. ಚಂದನ್ ಶ್ರೀಮತಿ ಶ್ರೀಮಾನ್ ಸೀರಿಯಲ್ನಲ್ಲಿ ನಟಿಸ್ತಾ ಇದ್ರು. ಆ ಧಾರಾವಾಹಿಯ ಸೆಟ್ನಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಯುವಕನೊಬ್ಬ ಹಲ್ಲೆ ಮಾಡಿದ ಹಿನ್ನೆಲೆಯಲ್ಲಿ ತಮಗೆ ಡೈರೆಕ್ಷನ್ ತಂಡ ಕ್ಷಮೆ ಕೇಳಬೇಕು ಅಂತ ನಟ ಪ್ರೆಸ್ ಮೀಟನ್ನು ಮಾಡಿದ್ರು. ಅದಾದ ಬಳಿಕ ತೆಲುಗು ಟೆಲಿವಿಷನ್ ನಿರ್ಮಾಪಕರ ಮಂಡಳಿಗೆ ತೆಲುಗು ಟೆಲಿವಿಷನ್ ಟೆಕ್ನಿಷಿಯನ್ಸ್ ಮತ್ತು ವರ್ಕರ್ಸ್ ಫೌಂಡೇಶನ್ ಪತ್ರವನ್ನು ಬರೆದು ತೆಲುಗು ಕಿರುತೆರೆ ಮತ್ತು OTTಯಲ್ಲಿ ಚಂದನ್ ಕುಮಾರ್ ಅವರ ಮೇಲೆ ನಿಷೇಧವನ್ನು ಹೇರಬೇಕು ಅಂತ ಒತ್ತಾಯಿಸಿದ್ರು. ಕನ್ನಡ ಕಿರುತೆರೆ ನಟಿ ಪಲ್ಲವಿ ಗೌಡ ಅವರು ತೆಲುಗು ಕಿರುತೆರೆಯಲ್ಲಿ ಒಪ್ಪಂದ ಉಲ್ಲಂಘನೆಯನ್ನ ಮಾಡಿರುವಂತಹ ಕಾರಣದಿಂದ ಸುಮಾರು 6 ತಿಂಗಳುಗಳ ಕಾಲ ಬ್ಯಾನ್ ಆಗಿದ್ರು. ಅಲ್ಲಿನ ಒಂದು ಸೀರಿಯಲ್ಗೆ ಸಹಿ ಹಾಕಿ ಮತ್ತೊಂದರಲ್ಲಿ ನಟಿಸಿದ್ದರಿಂದ ಅವರನ್ನ ಬ್ಯಾನ್ ಮಾಡಲಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಆದರೆ ಈಗ ಅವರು ಮತ್ತೆ ಸೀರಿಯಲ್ಗಳಲ್ಲಿ ನಟಿಸ್ತಾ ಇದ್ದಾರೆ. ನಟ ಅನಿರುದ್ಧ್ ಅವರು ಜೊತೆ ಜೊತೆಯಲ್ಲಿ ಸೀರಿಯಲ್ ತಂಡದ ನಿರ್ಮಾಪಕ ಮತ್ತು ನಿರ್ದೇಶಕರ ಜೊತೆಗಿನ ವೈಮನಸ್ಸಿನಿಂದಾಗಿ ಅನಿರುದ್ಧ್ ಅವರು ಸೀರಿಯಲ್ನಿಂದ ಹೊರಬಂದಿದ್ರು. ಕಿರುತೆರೆ ನಿರ್ಮಾಪಕರ ಸಂಘವು ಅನಿರುದ್ಧ್ ಅವರನ್ನ 2 ವರ್ಷ ಬ್ಯಾನ್ ಮಾಡಬೇಕು ಅಂತ ತಿಳಿಸಿತ್ತು. ಆದರೆ ನಂತರ ಫಿಲ್ಮ್ ಚೇಂಬರ್ ಮತ್ತು ಸಂಘದ ಸಭೆಗಳ ನಂತರ ಈ ವಿವಾದ ಸುಖಾಂತ್ಯ ಕಂಡಿತು ಅಂತಲೇ ಹೇಳ್ಬೋದು. ಮತ್ತೆ ಅನಿರುದ್ಧ್ ಅವರು ಸೂರ್ಯವಂಶ ಸೀರಿಯಲ್ ಮೂಲಕ ಮತ್ತೆ ಕಿರುತೆರೆಗೆ ಮರಳಿದ್ರು. ನಟಿ ನಯನ ನಾಗರಾಜ್ ಪಾಪ ಪಾಂಡು, ಗಿಣಿರಾಮ ಸೀರಿಯಲ್ಗಳಲ್ಲಿ ನಟಿಸಿದ್ರು. ಸೆಟ್ನಲ್ಲಿ ಅವಮಾನ ಕಿರುಕುಳವನ್ನು ಅನುಭವಿಸಿದ್ದರಿಂದ ಗಿಣಿರಾಮ ಸೀರಿಯಲನ್ನು ತೊರೆದ್ರು ಅಂತಲೇ ಹೇಳ್ಬೋದು. ಚಾನೆಲ್ಗೆ ದೂರು ನೀಡಿದ್ರೂ ಪರಿಹಾರ ಸಿಗದೆ ಕಿರುಕುಳ ಮುಂದುವರೆದ ಕಾರಣ ಧಾರಾವಾಹಿಯಿಂದ ಹೊರಬಂದಿದ್ರು. ನಯನ ವಿರುದ್ಧ ನಷ್ಟದ ಆರೋಪದ ಮೇಲೆ ನಿಷೇಧವನ್ನ ಹೇರಲಾಗಿತ್ತು ಅಂತಲೇ ಹೇಳಬಹುದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.